ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಇವತ್ತು ಸಿಹಿಗುಂಬಳಕಾಯಿಯ ಹಸಿ ಗೊಜ್ಜು ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಮಾಡ್ಬೋದು ಮತ್ತು ಬೇಗನೆ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ಅರ್ಧ ಕೆಜಿ ಸಿಹಿಗುಂಬಳಕಾಯಿನ ನೀಟಾಗಿ ಸಿಪ್ಪೆ ತೆಗೆದು ಚೆನ್ನಾಗೆ ಅದನ್ನು ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದನ್ನು ತೊಳೆದ್ಬಿಟ್ಟು ಬೇಯಿಸಬೇಕು. ಅದನ್ನು ಆಮೇಲೆ ನೋಡೋಣ. ಈಗ ಇದಕ್ಕೆ ಹಾಕೋ ಮಸಾಲೆ ಸಾಮಾನು ಏನೇನು ಬೇಕು ಅಂದರೆ, ಒಂದು 2 ಇಡೀ ಹುರ್ಗಡ್ಲೆ, 2 ಇಡೀ ಮೇಲೆ ಒಂದು ಚೂರು ಹಾಕಿದ್ರೂ ಪರವಾಗಿಲ್ಲ, ಸರಿನಾ? ಆಮೇಲೆ ಒಂದು 2 ಚಮಚ ನೋಡಿ ಸಾಸಿವೆ, ಅದ್ರ ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಿ, ಮತ್ತು ನಿಮಗೆ ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ನಾನು ಒಂದು 5 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದು ಹಾಕ್ಕೊಳ್ಳಿ, ಇಲ್ಲಾಂದರೆ ಇಷ್ಟೇ ಸಾಕು. ಒಂದು ನೆಲ್ಲಿಕಾಯಿ ಗಾತ್ರ ಹುಣಸೆಹಣ್ಣು, ಒಂದು 2 ಹಿಡಿ ಮೇಲೆ ಒಂದು ಸ್ವಲ್ಪ ತೆಂಗಿನ ತುರಿ. ತೆಂಗಿನ ತುರಿ ಎಷ್ಟು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಆದರೆ ಒಂದು ಲಿಮಿಟ್, ಸರಿನಾ? ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಸಾಕಾಗಲಿಲ್ಲ ಅಂದರೆ ಮೇಲೆ ಕಲಿಸ್ಕೋಬೋದು, ಜಾಸ್ತಿ ಆದರೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ಗೊತ್ತಾಯ್ತಾ? ಇದೆಲ್ಲ ಹಸಿ ಇದೆ, ಯಾವುದೂ ಹುರಿಯಂಗಿಲ್ಲ. ಇದೆಲ್ಲನೂ ಕೂಡ ನಾವಿವಾಗ ರುಬ್ಬಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು. ಈ ಸಿಹಿಗುಂಬಳಕಾಯಿನ ಹೆಚ್ಕೊಂಡಿದ್ದೀರಲ್ಲ, ಇದನ್ನು ಚೆನ್ನಾಗಿ ತೊಳೆದು ಒಂದು ದಪ್ಪ ಬಾಣಲೆ ಇಟ್ಟು ಸಾಸಿವೆ, ಇಂಗು, ಎಣ್ಣೆ. ಮೊದಲಿಗೆ ಬಾಣಲೆನ ಒಲೆ ಮೇಲೆ ಇಡಬೇಕು. ಆಮೇಲೆ ಒಂದು 3-4 ಚಮಚ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕಬೇಕು. ಸಾಸಿವೆ ಚಟ ಚಟ ಅನ್ನೋಷ್ಟರಲ್ಲಿ ಸ್ವಲ್ಪ ಇಂಗು ಹಾಕಬೇಕು. ತಕ್ಷಣ ಇದನ್ನು ತೊಳೆದಿಟ್ಕೊಂಡಿರ್ತೀರಲ್ಲ ತರಕಾರಿನ, ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಒಂದು 2-3 ನಿಮಿಷ ಚೆನ್ನಾಗಿ ಹುರಿದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಒಂದು ತಟ್ಟೆ ಮುಚ್ಚಿಟ್ಟು ಬೇಯಿಸಿ ಚೆನ್ನಾಗಿ ಬೆಂದ ಮೇಲೆ ಈ ರುಬ್ಬಿರೋ ಮಸಾಲೆ ಎಲ್ಲ ಇರುತ್ತಲ್ಲ, ಈ ಮಸಾಲೆನ ಅದಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕಿ ಚೆನ್ನಾಗಿ ಕುದ್ದ ತಕ್ಷಣ ಎಲ್ಲರಿಗೂ ಕೂಡ ನೀವು ಸರ್ವ್ ಮಾಡ್ಬೋದು. ಇದು ಹಸಿ ಗೊಜ್ಜು, ಕಾಯಿ ಸಾಸಿವೆ ಹಸಿ ಗೊಜ್ಜು ಅಂತಾರೆ. ಇದನ್ನು ನೀವು ಚಪಾತಿಗೆ, ದೋಸೆಗೆ, ಪೂರಿಗೆ ಮತ್ತು ಅನ್ನಕ್ಕೆ ಯಾವುದಕ್ಕೆ ಬೇಕಾದರೂ ಕೂಡ ಇದನ್ನು ನೀವು ನೆಂಚ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇಷ್ಟು ನಾನು ತೋರಿಸಿದ್ದೀನಿ. ಇವಾಗ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಹರೇ ಶ್ರೀನಿವಾಸ.
ಇವಾಗ ನಾನು ನೋಡಿ ಚೆನ್ನಾಗಿ ಇದನ್ನು ತೊಳಿತಾ ಇದ್ದೀನಿ. ತೊಳೆದು ಒಂದು ಕಡೆ ಇಟ್ಕೊಳ್ಳೋಣ ಬನ್ನಿ. ಇವಾಗ ಸಿಹಿಗುಂಬಳಕಾಯಿನ ತೊಳೆದಿದ್ದಾಯಿತು. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ
ಸಾಸಿವೆ ಇಂಗು ಹಾಕಬೇಕು. ನೋಡಿ, ಸಾಸಿವೆ ಚಟಪಟ ಅಂತ ಇದೆ. ಈಗ ತರಕಾರಿ ಎಲ್ಲ ನೀವು ತೊಳೆದುಕೊಂಡಿದ್ದೀರಲ್ಲ, ಸಿಹಿಗುಂಬಳಕಾಯಿ ಚೆನ್ನಾಗಿ ಸಣ್ಣಕ್ಕೆ ಹೆಚ್ಚಿ ತೊಳೆದು ಒಂದು ಕಡೆ ಇಟ್ಕೊಂಡಿದ್ದೀರಾ. ಈಗ ಸಾಸಿವೆನ ಚಟ್ಪಟ ಅಂತ ಇದೆ ನೋಡಿ, ಸಾಸಿವೆ ಚಟ್ಪಟ ಅಂತ ಇದೆ. ಹಿಂಗೆ ಹಾಕಿದ್ದೀನಿ. ಇವಾಗ ಈ ತೊಳೆದಿರೋ ಸಿಹಿಗುಂಬಳಕಾಯಿನ ಇದಕ್ಕೆ ಹಾಕೋಣ ಬನ್ನಿ. ನೋಡಿ, ಇವಾಗ ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಮುಚ್ಚಿಡಬೇಕು. ಇದು ಬೇಯೋವರೆಗೂ ಕೂಡ ನೀವು ಈ ಕಡೆಗೆ ಮಸಾಲೆ ರುಬ್ಕೊಳ್ಳೋಣ ಬನ್ನಿ. ಇವಾಗ ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಚಮಚ ಅರಿಶಿನ ಹಾಕ್ಕೊಂಡು ರುಬ್ಬೋಣ ಬನ್ನಿ. ಇವಾಗ ನೋಡಿ, ಸಿಹಿಗುಂಬಳಕಾಯಿ ನೀವು ಒಗ್ಗರಣೆಗೆ ಹಾಕಿ ಬೇಯಿಸ್ಕೊಂಡಿದ್ರಲ್ಲ, ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆ ಪದಾರ್ಥನ ಹಾಕೋಣ. ನೋಡಿ, ಮಸಾಲೆ ರುಬ್ಬಿರೋದನ್ನು ಇವಾಗ ಬೆಂದಿರೋ ಹೋಳಿಗೆ ಹಾಕಿ ಬೆಲ್ಲ ಹಾಕ್ಬಿಟ್ಟು ಕುದಿಸಿದ್ರೆ ಹಸಿ ಸಾಸಿವೆ ಗೊಜ್ಜು ಸಿಹಿಗುಂಬಳಕಾಯ್ದು ರೆಡಿಯಾಗಿದೆ. ನೋಡಿ, ಇವಾಗ ಮಸಾಲೆ ರುಬ್ಬಿರೋದು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ನೋಡಿ ಕುದೀತಾ ಇದೆ. ಇವಾಗ ನೀವು ಎಲ್ಲರಿಗೂ ಕೂಡ ಬಡಿಸ್ಬೋದು. ಸಿಹಿಗುಂಬಳಕಾಯಿ ಹಸಿ ಗೊಜ್ಜು ಹೇಗಿದೆ ಅಂತ ತಿನ್ಬಿಟ್ಟು ಹೇಳ್ತೀರಾ ನನಗೆ? ಹರೇ ಶ್ರೀನಿವಾಸ.